ಸ್ವಾಗತ ನಮ್ಮ ಕಿಚನ್ಗೆ. Mangalore soutekaiye mosaru samber ಮಾಡ್ತಾಯಿದ್ದೀನಿ. ಇನ್ನು ಫಸ್ಟೇ ಎಲ್ಲ ಕೊಯ್ದು ತೊಳೆದು ರೆಡಿ ಮಾಡಿ ಬೇಯೋಕೆ ಇಟ್ಟಿದ್ದೀನಿ. ಇವಾಗ ಇದು ಬೇಯ್ತಾ ಇದೆ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಬೇಯುವಾಗ ಇದಕ್ಕೆ ಉಪ್ಪು ಹಾಕಬೇಕು. ರುಬ್ಕೊಳ್ಳುವ ಇದಕ್ಕೆ ಹಾಕುವ ಸಾಮಾನು ಸ್ವಲ್ಪ ಒಂದು ಸ್ಪೂನು ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಒಂದು ಮೂರು ಮೂರು ನಾಲ್ಕು ಚಿಕ್ಕ ಚಿಕ್ಕದು ಇದು. ಬೇಕಾದ್ರೆ ನಿಮ್ಮ ಖಾರ ಎಷ್ಟು ಬೇಕು, ಜಾಸ್ತಿ ಹಾಕೋಂಗಿಲ್ಲ ಇದು ಖಾರ, ಅದು ಕಮ್ಮಿ ಖಾರ ಹಾಕಬೇಕು. ಅದಕ್ಕೋಸ್ಕರ ನಾಲ್ಕೇ ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಶುಂಠಿ, ಚೂರು ಕಡಲೆ, ಅದಕ್ಕೆ ಒಂದು ಬಟ್ಲು ತೆಂಗಿನಕಾಯಿ, ಚುಕ್ಕೆ ಅರಿಶಿನ. ಇವಾಗ ಇದನ್ನ ನೈಸಾಗಿ ರುಬ್ಕೊಳ್ಳುವ. ಸೌತೆಕಾಯಿ ಇವಾಗ ಬೆಂದಿದೆ. ಇವಾಗ ಅದಕ್ಕೆ ಮೂರು ಎಲ್ಲ ಮಸಾಲೆ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ಸ್ವಲ್ಪ ಹೊತ್ತು, ತುಂಬ ಬೇಯಿಸಬಾರ್ದು. ತುಂಬ ಬೇಯಿಸಿದ್ರೆ ಅದು ನೀರು ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಬೇಯಕ್ಕೆ ಇಡಬೇಕು ಇದನ್ನ. ಎಷ್ಟು ಬೇಕು ಅಷ್ಟು ನೀರು ಬೇಕು, ತುಂಬ ನೀರು ಹಾಕಬಾರ್ದು. ಸ್ವಲ್ಪ ಗಟ್ಟಿಗಿರಬೇಕು. ಓಕೆ, ಮೊದಲೇ ಉಪ್ಪು ಹಾಕಿದೆ ಇದಕ್ಕೆ. ನೋಡಿ, ಇವಾಗ ಸ್ವಲ್ಪ ಕುದಿಬೇಕಿದು. ಈಗ ಕುದಿಯೋಕೆ ಇಡೋಣ. ಇವಾಗ ಇದು ಕುದ್ದಿದೆ, ರೆಡಿಯಾಗಿದೆ ಎಲ್ಲ. ಇದಕ್ಕೆ ಒಗ್ಗರಣೆ ಕೊಡೋಣ. ಇದಕ್ಕೆ ಒಗ್ಗರಣೆ ಮಾಡುವ ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು, ಇಷ್ಟೇ ಸಾಕು, ಚಿಟಿಕೆ ಇಂಗು. ರೆಡಿಯಾಗಿದೆ ಒಗ್ಗರಣೆ. ಈಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡುವ ಚೆನ್ನಾಗಿ. ನೋಡಿ, ಚೆನ್ನಾಗಿದೆ. ಅನ್ನಕ್ಕೆ, ಚಪಾತಿಗೆ ಎಲ್ಲಕ್ಕೂ ತಿನ್ಬೋದು. ಈಗ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ, ಒಂದು ನಾಲ್ಕು ಸ್ಪೂನು ಮೊಸರು ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಇಡಬೇಕು.
ಸಿಂಪಲ್ ಸೋ ಸೌತೆಕಾಯಿ ಮೊಸರು ಸಾರು. ಇದನ್ನ ಸಿಂಪಲಾಗಿ ಮಾಡ್ಬೋದು, ಎಲ್ಲ ಚುಟ್ಕೆ ಸಾಮಾನೆಲ್ಲ ಆಗುತ್ತೆ, ಆದರೆ ರುಚಿಕರವಾಗಿರುತ್ತೆ. ಈ ಚಳಿಗಾಲಕ್ಕೆ ತುಂಬ ಒಳ್ಳೆಯದು. ಅಂದರೆ ಮಾಡಿ ನೋಡಿ, ರುಚಿ ಟೇಸ್ಟ್ ನೋಡಿ.